ಧರ್ಮಸ್ಥಳ ನಡೀತಕ್ಕಂಥ ಘಟನೆ ಅದು ಸುಳ್ಳು ನಿಜವೋ ಸತ್ಯವೋ ರಾಜಾಜ್ಞೆ ಆಗಿಬಿಟ್ಟಿದೆ ಅದು ಪುರುಷೋಧನೆಗೆ ಒಳಪಟ್ಟಿದೆ ಸೀತೆ ರಾಮಾಯಣದಲ್ಲಿ ಬಂತಲ್ಲ ಆ ಸತ್ಯಾಸತ್ಯ ಬರೋರು ಕಾಯಬೇಕು ನಾವು ಇನ್ನೊಂದು ಪ್ರಬಲವಾಗಿದೆ ಅಪಪ್ರಚಾರ ಅದು ಕಡೆಗೆ ಬರಬೇಕು ಇವತ್ತು ಅಪಪ್ರಚಾರವೇ ಮೊದಲು ಹೋಗ್ಬಿಡಿತೀಗ ಅಪಪ್ರಚಾರ ಆಮೇಲೆ ಮುಗಿಯುತ್ತ ಸತ್ಯ ಅವನು ಸತ್ಯ ಪ್ರತಿಗೆ ಪ್ರಚಾರ ವಿಚಾರ ಸಮಾಚಾರ ಅಪಪ್ರಚಾರ ಹಲಕುರಿದವನಿಗೆ ಅಪಪ್ರಚಾರವೇ ಆಯ್ದ ಇದು ನಡೀತಾ ಇದೆ ಮತ್ತೆ ಬಹುಶಃ ಮಂಜುನಾಥನೇ ಇದನ್ನೆಲ್ಲ ಮಾಡಿಸ್ತಿರಬೇಕು ಸತ್ಯವರೆಗೆ ಬಂದಾಗ ಎಲ್ಲರಿಗೂ ಒಂದು ಕಾಯ್ಬೇಕು ಅಲ್ಲಿವರೆಗೆ ಕಾಯ್ಬೇಕು ಯಾರನ್ನೂ ದೂಷಣಿ ಮಾಡೋಂಗಿಲ್ಲ ಬೆಳಕದಲ್ಲಿ ಕಚ್ಚ ಇರ್ತದೆ ಕಚ್ಚೆ ಇದ್ದಲ್ಲಿ ಬೆಳಕಿರ್ತದೆ ಬೆಳಕ್ ಬಂದ ಕತ್ತೆ ಹೋಗ್ತದೆ ಈ ಒಳ್ಳೊಳ್ಳೆ ಗುಡಿಗಳ ದೇವರ ಪೂಜೆಗಳು ನಿಲ್ಲುತ್ತವೆ ಬರ್ತವೆ ಎಂದ್ರು ಕಾಲಜ್ಞಾನದಲ್ಲಿ ಹೇಳಿದರೆ ಎಲ್ಲಿ ನಿಧಿ ಇರುತ್ತೆ ಅಲ್ಲಿ ವಿಧಿ ಇರುತ್ತೆ ನಿಧಿ ಇದ್ರೆ ವಿಧಿ ಕೆಲಸ ನಿಧಿರು ವಿಧಿ ಕೆಲಸ ಇಲ್ಲ ಊರಗಿರೋ ಕಣ್ಣ ದೇವಸ್ಥಾನಕ್ಕೆ ಯಾರು ಹೋಗಲ್ಲ ಅಲ್ಲಿ ಏನು ಇಲ್ಲ ಪೂಜಾರಿ ಸಂಬಳವೇ ದುಡ್ಡು ಈ ದುಡ್ಡು ಬೆಳೆದಂಗಲ್ಲರಿ ವಿಧಿನೂ ಕಾಡ್ತಾ ಹೋಗ್ತದೆ ಹಾಗೆ ನಿಧಿ ಇದ್ದಲ್ಲಿ ವಿಧಿ ಕಾಣ್ತದೆ ವಿಧಿಯಿಂದ ಗೆಲ್ಲಬೇಕು ನಿನಗಾಗಿ ಪಡುವಣದಿ ರವಿ ಮೂಡುವನೆ ನಿನಗಾಗಿ ಪಡುವಣದಿ ರವಿ ಮೂಡುವನೆ ಶಕ್ತಿ ಇದ್ದರೆ ಗೆಲ್ಲೋ ಇಲ್ಲವೇ ಒಂದಿಕ ಕಷ್ಟ ಐತ್ರಿ ಹೋಗಲ್ಲ ನಾವು ಇವತ್ತಿನ ರಾಜಕಾರಣ ಹೆಂಗಿದೆ ಅಂದ್ರೆ ದ್ವೇಷ ಸಿ ಮತ್ಸರದಲ್ಲಿ ಇದೆ ಸತ್ಯವನ್ನು ಸ್ವೀಕರಿಸಲ್ಲ ಅಸತ್ಯವನ್ನು ಸ್ವೀಕರಿಸ್ತಾರೆ ಅದು ಅಪಾಯ ಸತ್ಯ ಬರೋದು ಏನೋ ಆಗಿ ಹೋಗಿರುತ್ತೆ ಅದರಿಂದ ಏನು ಹೇಳೋದು ಹೇಳಿದ ಅರಸನ ಅರಮನೆಗೆ ಕಾರ್ ನೋಡ ಕವಿದೀತು ಮೂವತ್ ಸೆಂಟ್ರಲ್ ಸ್ಟೇಟ್ ಎರಡು ಹೇಳದ್ ನಾನು ಅಲ್ಲಿ ತೊಂದರೆ ಇದೆ ಇಲ್ಲಿ ತೊಂದರೆ ಇದೆ ಸಂಕ್ರಾಂತಿ ವರೆಗೆ ನಿಖರವಾಗಿ ನಾನು ಹೇಳಲ್ಲ ಅಷ್ಟೇ ನೀಚಂಗೆ ದೊರೆತನವು ಹೇಡಿಂಗೆ ಹಿರಿತನವು ಮೂಡಂಗೆ ಗುರುತನವು ಜಗದಳಿವು ಕಾಣ ಅಂತ ನೀಚನಾದವನ ದೊರೆಯಾದ್ರೆ ಹೇಡಿಯಾದವನು ಮಿಲಿಟರಿ ಕರ್ನಲ್ ಆದರೆ ದಂಡನಾದ್ರು ಗುರು ಆದ್ರೆ ಇವು ಮೂರೇ ಪ್ರಾಮುಖ್ಯ ಬೇಕಾಗಿರೋ ದೇಶಕ್ಕೆ ಹಿಂದೆ ರಾಜರು ಮಹಾರಾಜರು ಅವ್ರ ಪಕ್ಕದಲ್ಲಿ ಗುರುಗಳು ಕೂತ್ಕೊಳ್ತಾ ಇದ್ರು ಶ್ರೀರಾಮುಂಜನ್ ತಗೊಳ್ಳ್ರಿ ವಿಶ್ವಾಮಿತ್ರ ತಗೊಳ್ರಿ ಹರಿಶ್ಚಂದ್ರನ್ ತಗೊಳ್ರಿ ಯಾವರೇ ಮಹಾರಾಜರು ಆಳಿದಲ್ಲ ಅವ್ರ ಪಕ್ಕದಲ್ಲಿ ಒಬ್ಬ ಗುರು ಇದ್ದ ಗುರಿ ಇತ್ತು ಗುರಿಯುದ್ದ ಮುಂದೆ ಹಾಳ್ತಾ ಇದ್ರು ಇವರಿಗೆ ಗುರುವಿಲ್ಲ ಗುರಿ ಇಲ್ಲ ಇಲ್ಲೇ ಇರೋದ್ರಿಂದ ಮಾತಾಡೋದು ಕಷ್ಟ ಆಗ್ತದೆ ಅಭಿಮನ್ಯುವಿನ ಬಿಲ್ಲಿನ ದಾರವನ್ನ ಕರ್ಣ ಕಟ್ ಮಾಡ್ತಾನೆ ಅವನ ಹೆಂಡತಿ ರಂಗ ಪ್ರವೇಶ ಮಾಡ್ತಾಳೆ ಮಹಾಭಾರತದಲ್ಲಿ ಕೃಷ್ಣ ಇದ್ದ ಭೀಮಿದ್ದ ಈಗ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ ಅಂತ ಹೇಳಿದ್ವಿ ಮೋಸತಿ ಮೂಢ ಪ್ರಕರಣ ಬಂತು ಬಿಲ್ ಕಟ್ ಮಾಡಿದರು ಹೆಂಡತಿ ಹೋಗಿ ರಂಗ ಪ್ರವೇಶ ವಾಪಸ್ ತಿಕ್ಕೊಂಡ ಮೂಡದಲ್ಲಿ ಸಿದ್ದರಾಮಯ್ಯ ಗೆದ್ದ ಅಲ್ಲಿ ಕೃಷ್ಣ ಇದ್ದ ಭೀಮಿ ಗೆದ್ದ ಇಲ್ಲಿ ರಾ ದು ರಾಜ ಗೆದ್ದ ಅದ್ರ ಬಗ್ಗೆ ಭಾಳ ಪ್ರಸ್ತಾಪನೆ ಆಯಿತು ನಮ್ಮ ಹತ್ರ ಆ ಮತ್ತೆ ಅವರು ಬಂದಿದ್ದರು ಹಂಗೆ ನಿಮ್ಮ ಗದಿಗೆನಾಗ ಹೇಳಿದ್ದಲ್ಲ ನಿಜ ಆಗಿದ್ದಾವೆ ಅರಸನ ಅರಮನೆಗೆ ಕಾರ್ಮೋಡ ಕವಿದೀತು ಅಂತ ಓದ್ ಸೆಂಟ್ರಲ್ ಸ್ಟೇಟು ಎರಡರಲ್ಲೂ ಇದು ನಡೀತಾ ಇದೆ ಅಲ್ಲಿ ವಯಸ್ಪಾಗ ಕೊಟ್ಟರು ಇಲ್ಲಿ ಇವ್ರೊಬ್ಬರು ಕೊಟ್ಟರು ಇನ್ನೂ ಸಂಕ್ರಾಂತಿವರೆಗೆ ವರೆಗೆ ಅರಸನ ಅರಮನೆಗೆ ಕಾರ್ಮೋಡ ಇತ್ತು ಇನ್ನೂ ಜಾಸ್ತಿ ಆಗುತ್ತೆ ಪ್ರಕೃತಿ ವಿಕೋಪದಲ್ಲಿ ನಾನು ಹೇಳಿದ್ದ ನಾಲ್ಕು ಸುನಾಮೆಗಳು ವಾಯು ಸುನಾಮೆ ಭೂ ಸುನಾಮೆ ಜಲ ಸುನಾಮಿ ಪ್ರಾಕೃ ಮೇಘ ಮೋಘ ಕಾ ಅಂತ ಹೇಳಿದ ನಾಲ್ಕು ನಡೀತಾ ಇದೇವೆ ಬಾಯಿ ಸುನಾಮಿ ಪ್ಲೇಟ್ ಗಳೆಲ್ಲ ಹೋಗ್ತಾ ಇದಾವೆ ಜನಗಳು ಇದಾಗ್ತಾ ಇದ್ದಾರೆ ಭೂಮಿ ಬ್ರಿಕ್ಸ್ ಹಾಕ್ತಾ ಇದೆ ಗುಡ್ಡುಗಳು ಬೀಳ್ಕೊಂಡು ಹೋಗ್ತಾ ಇದೆ